ನಮಸ್ಕಾರ. Rohith Sharma ಮತ್ತು ಶ್ರೇಯಸ್ ಅಯ್ಯರ್ ಅವರ ಆರ್ಭಟಕ್ಕೆ ಕಂಗಾಲಾಯಿತು ಕಿವೀಸ್ ಪಡೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋತಿದ್ದ ಪಂದ್ಯವನ್ನ ಗೆದ್ದು ಬೀಗಿತು Team india. ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಹೊಸ ಚರಿತ್ರೆ ಸೃಷ್ಟಿಸಿತು ಭಾರತ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಹೇಗಿತ್ತು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಕಿವೀಸ್ ತಂಡವನ್ನ ನಾಲ್ಕು ವಿಕೆಟ್ಗಳಿಂದ ಮಣಿಸಿ ಮೆನ್ ಇನ್ ಬ್ಲೂ ಪಡೆಯು ಚಾಂಪಿಯನ್ ಪಟ್ಟಕ್ಕೇರಿದೆ ಸ್ನೇಹಿತರೆ. ಇದರೊಂದಿಗೆ ಬರೋಬ್ಬರಿ ಹದಿಮೂರು ವರ್ಷಗಳ ಬಳಿಕ Team india ಚಾಂಪಿಯನ್ಸ್ ಟ್ರೋಫಿ ಮೂರನೇ ಬಾರಿ ಗೆದ್ದಿದೆ ಸ್ನೇಹಿತರೆ. ಈ ಮುಖೇನವಾಗಿ ನೂರ ಐವತ್ತು ಕೋಟಿ ಭಾರತೀಯ ಅಭಿಮಾನಿಗಳ ಆಸೆಯನ್ನ ಮೆನ್ ಇನ್ ಬ್ಲೂ ಪಡೆ ಈಡೇರಿಸಿದೆ ಸ್ನೇಹಿತರೆ. ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡವು ಉತ್ತಮ ಆರಂಭವನ್ನು ಪಡೆದುಕೊಂಡಿತು ಸ್ನೇಹಿತರೆ. ಮೊದಲ ವಿಕೆಟ್ಗೆ ಕಿವೀಸ್ ತಂಡವು ಬರೋಬ್ಬರಿ ಐವತ್ತೇಳು ರನ್ಗಳ ಜೊತೆ ಆಟ ನಡೆಸಿತು ಸ್ನೇಹಿತರೆ. ಈ ಮಧ್ಯೆ will Young ರವರು ಹದಿನೈದು ರನ್ ಬಾರಿಸಿ Varun Chakravarthy ರವರ ಬೌಲಿಂಗ್ನಲ್ಲಿ ಎಲ್ಬಿ ಬಲೆಗೆ ಸಿಲುಕಿಕೊಂಡರು. ನಂತರ Kane Williamson ಹನ್ನೊಂದು ರನ್ಗಳಿಗೆ ತಮ್ಮ ಆಟವನ್ನು ನಿಲ್ಲಿಸಿದರು. ಆದರೆ ಅದಾದ ಬಳಿಕ Rachin Ravindra, ಡ್ಯಾರೆಲ್ ಮಿಚೆಲ್ ತಂಡಕ್ಕೆ ಕೊಂಚ ಆಸರೆಯಾಗುವ ಸೂಚನೆ ನೀಡಿದರು. ಈ ಮಧ್ಯೆ Rachin Ravindra ಹೊಡಿಬಡಿ ಆಟವನ್ನಾಡುವ ಮೂಲಕ ಇಪ್ಪತ್ತೊಂಬತ್ತು ಎಸೆತಗಳಿಂದ ಮೂವತ್ತೇಳು ರನ್ ಕಲೆ ಹಾಕಿ Kuldeep Yadav ಅವರಿಗೆ ಬಲಿಯಾದರು ಸ್ನೇಹಿತರೆ. ಇದೇ ವೇಳೆ ಡ್ಯಾರೆಲ್ ಮಿಚೆಲ್, ಟಾಮ್ ಲಾಥಮ್ ಕೂಡ ಕಿವೀಸ್ ತಂಡಕ್ಕೆ ಆಸರೆಯಾಗುವ ಸೂಚನೆ ನೀಡಿದರಾದರೂ ಕೂಡ ಲಾಥಮ್ ರವರಿಗೆ Ravindra Jadeja ಪೆವಿಲಿಯನ್ ಹಾದಿ ತೋರಿಸಿದರು. ಈ ಮಧ್ಯೆ ಐದನೇ ವಿಕೆಟ್ಗೆ ಜೊತೆಯಾದ ಡ್ಯಾರೆಲ್ ಮಿಚೆಲ್ ಹಾಗೂ ಗ್ಲೆನ್ ಫಿಲಿಪ್ಸ್ ಕಿವೀಸ್ ತಂಡಕ್ಕೆ ಆಧಾರ ಸ್ತಂಭವಾಗಿ ನಿಂತುಕೊಂಡರು. ಇವರಿಬ್ಬರ ನಡುವೆ ಅರ್ಧ ಶತಕದ ಪಾರ್ಟ್ನರ್ಶಿಪ್ ಕೂಡ ಮೂಡಿ ಬಂದಿತು. ಈ ಮಧ್ಯೆ ಗ್ಲೆನ್ ಫಿಲಿಪ್ಸ್ ಮೂವತ್ನಾಲ್ಕು ರನ್ ಕಲೆ ಹಾಕಿ Varun Chakravarthy ರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆಗಿ ಪೆವಿಲಿಯನ್ ಸೇರಿಕೊಂಡರು. ಆದರೆ ಮತ್ತೊಂದು ತುದಿಯಲ್ಲಿ ಏಕಾಂಗಿ ಹೋರಾಟ ನಡೆಸಿದ ಡ್ಯಾರೆಲ್ ಮಿಚೆಲ್ ರವರು ಆಕರ್ಷಕ ಅರ್ಧ ಶತಕ ಬಾರಿಸಿದರು ಸ್ನೇಹಿತರೆ. ಅಂತಿಮವಾಗಿ ಡ್ಯಾರೆಲ್ ಮಿಚೆಲ್ ನೂರ ಒಂದು ಎಸೆತಗಳಿಂದ ಅರವತ್ಮೂರು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಕೆಳ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಮೈಕಲ್ ಬ್ರೇಸ್ವೆಲ್ ಅರ್ಧ ಶತಕ ಸಿಡಿಸಿ ತಂಡದ ಮೊತ್ತವನ್ನ ಇನ್ನೂರ ಐವತ್ತರ ಗಡಿ ದಾಟಿಸಿದರು. ಇದರೊಂದಿಗೆ ನ್ಯೂಜಿಲೆಂಡ್ ತಂಡವು ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಐವತ್ತೊಂದು ರನ್ ಕಲೆ ಹಾಕಿತು ಸ್ನೇಹಿತರೆ. ಇನ್ನುಳಿದಂತೆ Team india ತಂಡದ ಪರ ಬೌಲಿಂಗ್ನಲ್ಲಿ Varun Chakravarthy ಮತ್ತು Kuldeep Yadav ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರೆ Ravindra Jadeja ಒಂದು ವಿಕೆಟ್ ಕಬಳಿಸಿ ಮಿಂಚಿದರು. ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಲು ಇನ್ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಂ ಇಂಡಿಯಾವು ಉತ್ತಮ ಆರಂಭ ಪಡೆದುಕೊಂಡಿತು ಸ್ನೇಹಿತರೆ. Rohith Sharma ಹಾಗೂ Shubman Gill ಕಿವೀಸ್ ಬೌಲರ್ಗಳ ಮೇಲೆ ಸವಾರಿ ನಡೆಸಿದರು. ಅದರಲ್ಲಿಯೂ Rohith Sharma ಪವರ್ ಪ್ಲೇನಲ್ಲಿ ಹೊಡಿಬಡಿ ಆಟವನ್ನು ಆಡುವ ಮೂಲಕ ಕಿವೀಸ್ ಬೌಲರ್ಗಳನ್ನ ಬೆಂಡೆತ್ತಿದರು. ವಿಲಿಯಂ ಓರೂರ್ಕ್ ಹಾಗೂ Kane Williamson ರವರಿಗೆ ಪುಲ್ ಶಾಟ್ಗಳನ್ನು ಅಟ್ಟುವ ಮೂಲಕ ರೋಹಿತ್ ಅವರು ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನ ಮಾಡಿಸಿದರು ಸ್ನೇಹಿತರೆ. ಮೊದಲ ವಿಕೆಟ್ಗೆ ಇವರಿಬ್ಬರ ನಡುವೆ ನೂರ ಐದು ರನ್ಗಳ ಜೊತೆ ಆಟ ಮೂಡಿ ಬಂದಿತು ಅಂತ ಹೇಳಬಹುದು. ಈ ಮಧ್ಯೆ Shubman Gill ಮೂವತ್ತೊಂದು ರನ್ ಬಾರಿಸಿ ಆಡುತ್ತಿದ್ದ ವೇಳೆ ಗ್ಲೆನ್ ಫಿಲಿಪ್ಸ್ ಹಿಡಿದ ಅದ್ಭುತ ಕ್ಯಾಚ್ಗೆ ಪೆವಿಲಿಯನ್ ಸೇರಿಕೊಂಡರು. ನಂತರ ಮರು ಓವರ್ನಲ್ಲಿ Virat Kohli ಒಂದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದರೆ ಮತ್ತೊಂದು ಕಡೆ ರೋಹಿತ್ ತಮ್ಮ ಹುಡಿಬಡಿ ಆಟವನ್ನು ಆಡುವ ಮೂಲಕ ಅಭಿಮಾನಿಗಳನ್ನ ರಂಜಿಸಿದರು ಸ್ನೇಹಿತರೆ. ಅಂತಿಮವಾಗಿ ಈ ಮಧ್ಯೆ ರೋಹಿತ್ ಅವರು ಆಕರ್ಷಕ ಅರ್ಧಶತಕ ಕೂಡ ಬಾರಿಸಿದರು ಅಂತ ಹೇಳಬಹುದು. ಈ ಮಧ್ಯೆ ರೋಹಿತ್ ರವರು ಎಪ್ಪತ್ತಾರು ರನ್ ಬಾರಿಸಿ ಅದ್ಭುತವಾಗಿ ಆಟವಾಡುತ್ತಿದ್ದ ವೇಳೆ Rachin Ravindra ರವರ ಬೌಲಿಂಗ್ನಲ್ಲಿ ಸ್ಟಂಪ್ ಔಟ್ ಆಗುತ್ತಾರೆ ಸ್ನೇಹಿತರೆ. ಅಂತಿಮವಾಗಿ Rohith Sharma ಎಂಬತ್ಮೂರು ಎಸೆತಗಳನ್ನು ಎದುರಿಸಿ ಏಳು ಫೋರ್ ಹಾಗೂ ಮೂರು ಸಿಕ್ಸ್ಗಳ ಸಹಾಯದಿಂದ ಎಪ್ಪತ್ತಾರು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಜೊತೆಯಾದ ಶ್ರೇಯಸ್ ಅಯ್ಯರ್ ಹಾಗೂ ಅಕ್ಷರ್ ಪಟೇಲ್ ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ನಾಲ್ಕನೇ ವಿಕೆಟ್ಗೆ ಇವರಿಬ್ಬರ ನಡುವೆ ಅರ್ಧಶತಕದ ಪಾರ್ಟ್ನರ್ಶಿಪ್ ಮೂಡಿಬರುತ್ತದೆ. ಈ ವೇಳೆ ಅಕ್ಷರ್ ಪಟೇಲ್ ಉತ್ತಮವಾಗಿ ಆಡುತ್ತಿದ್ದರೂ ಕೂಡ ಇಪ್ಪತ್ತೊಂಬತ್ತು ರನ್ ಕಲೆ ಹಾಕಿ ಮೈಕಲ್ ಬ್ರೆಸ್ವೆಲ್ ಅವರ ಬೌಲಿಂಗ್ನಲ್ಲಿ ವಿಲಿಯಂ ಓರೂರ್ಕ್ ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ಆದರೆ ಮತ್ತೊಂದು ಕಡೆ ಜವಾಬ್ದಾರಿಯುತ ಆಟವನ್ನು ನಡೆಸಿದ ಶ್ರೇಯಸ್ ಅಯ್ಯರ್ ಇನ್ನಿಂಗ್ಸ್ ಜವಾಬ್ದಾರಿಯನ್ನ ಹೊತ್ತುಕೊಂಡರು. ಆದಾಗ್ಯೂ ಅಯ್ಯರ್ ನಲವತ್ತೆಂಟು ರನ್ ಬಾರಿಸಿ ಸ್ಯಾಂಟ್ನರ್ ಅವರ ಬೌಲಿಂಗ್ನಲ್ಲಿ Rachin Ravindra ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ ಇನ್ನಿಂಗ್ಸ್ ಜವಾಬ್ದಾರಿ ಹೊತ್ತುಕೊಂಡಿದ್ದು ನಮ್ಮ ಕನ್ನಡಿಗ Kl Rahul ಮತ್ತು Hardik Pandya. ಅದರಲ್ಲಿಯೂ ಕ್ಯಾಲ್ಕುಲೇಟಿವ್ ರಿಸ್ಕ್ ತೆಗೆದುಕೊಂಡು ನಮ್ಮ ಕನ್ನಡಿಗ Kl Rahul ಇನ್ನಿಂಗ್ಸ್ ಬಿಲ್ಡ್ ಮಾಡುತ್ತಾ ಸಾಗಿದರು ಸ್ನೇಹಿತರೆ. ಈ ಮಧ್ಯೆ Hardik Pandya ಒಂದೆರಡು ಸಿಕ್ಸ್ ಬಾರಿಸಿ ಪ್ರೆಷರ್ ರಿಲೀಸ್ ಮಾಡಿದರು. ಅಂತಿಮವಾಗಿ Hardik Pandya ಹದಿನೆಂಟು ಎಸೆತಗಳಿಂದ ಹದಿನೆಂಟು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದರೆ ತಂಡಕ್ಕೆ ಗೆಲುವು ತಂದುಕೊಡಲು ರಾಹುಲ್ ಪಣ ತೊಟ್ಟಂತೆ ಬ್ಯಾಟ್ ಬೀಸಿದರು ಸ್ನೇಹಿತರೆ. ಅಂತಿಮವಾಗಿ ರಾಹುಲ್ ಮೂವತ್ಮೂರು ಎಸೆತಗಳಿಂದ ಮೂವತ್ನಾಲ್ಕು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು. ಇನ್ನು ಕೊನೆ ಹಂತದಲ್ಲಿ Ravindra Jadeja ಫೋರ್ ಬಾರಿಸುವುದರೊಂದಿಗೆ ಪಂದ್ಯವನ್ನ ಫಿನಿಶ್ ಮಾಡಿದರು. ಇದರೊಂದಿಗೆ ಟೀಂ ಇಂಡಿಯಾವು ನಿಗದಿತ ಟಾರ್ಗೆಟ್ ಅನ್ನ ನಲವತ್ತೊಂಬತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು ಸ್ನೇಹಿತರೆ. ಈ ಮುಖ್ಯವಾಗಿ ಕಿವೀಸ್ ವಿರುದ್ಧದ ಫೈನಲ್ ಪಂದ್ಯವನ್ನ Team india ನಾಲ್ಕು ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ ಸ್ನೇಹಿತರೆ.